Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಸೊ ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದೀವಿ. ಸೊ ನೀವು 300 ರುಪೀಸ್ ಪೇ ಮಾಡ್ರಿ, ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. Job, career, relationship, marriage, third party situation ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, ನಿಮ್ಮ ಲೈಫಲ್ಲಿ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ, ನಿಮ್ಮೆಲ್ಲದಕ್ಕೂ ಅಪ್ಡೇಟ್ಸ್ ಬೇಕು, ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂದ್ರೆ ಡೆಫಿನೆಟ್ಲಿ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ನೀವು ಇಷ್ಟೊತ್ತೇ ಮಾತಾಡಬೇಕು, ಇಷ್ಟು ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ನೀವು ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಸೊ 300 ರುಪೀಸ್ ನೀವು ಪೇ ಮಾಡಿದ್ರೆ ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ನ ನಾವು ಇಟ್ಟಿದೀವಿ. ಸೊ ಅನ್ಲಿಮಿಟೆಡ್ ಕ್ವಶನ್ಸ್, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು ಅಂತ ನಾನು ಹೇಳ್ತೀನಿ. ಸೊ ಡೆಫಿನೆಟ್ಲಿ 300 ರುಪೀಸ್ ನಾನು ಮಾಡಿದಾಗ ತುಂಬಾ ಜನ ಎಕ್ಸ್ಟೆಂಡ್ ಮಾಡಿ, ಇನ್ನೂ ರೀಡಿಂಗ್ಸ್, ನಮ್ಗೆ ಇನ್ನೂ ಸ್ಯಾಲ್ರಿ ಆಗಿಲ್ಲ, ನಾವಿನ್ನೂ ಸ್ಟೂಡೆಂಟ್ ಇದೀವಿ, ನಮ್ಗೆ ಎಕ್ಸಾಮ್ಸ್ ಇದೆ, ತುಂಬಾ ಜನ ಅದನ್ನ ಕೇಳಿ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀರಾ. ಸೊ 25 April ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಿ ಎಲ್ಲರಿಗೂ ರೀಡಿಂಗ್ 300 ರುಪೀಸ್ಗೆನೆ ಸಿಗ್ತಾ ಇದೆ. ನೀವು ಸಬ್ಸ್ಕ್ರೈಬರ್ಸ್ ಆಗಿರಿ, ನಾನ್ ಸಬ್ಸ್ಕ್ರೈಬರ್ಸ್ ಆಗಿರಿ, ಯಾರೇ ಆಗಿರಿ, ನನ್ನ ಚಾನಲ್ನ ವಿಸಿಟ್ ಮಾಡಿ ವಿಡಿಯೋನ ನೋಡ್ತಾ ಇದ್ರೆ, if you are really very interested, 25th April ಒಳಗಡೆ you can come back and definitely you can ask the reading about you ಅಂತ ಹೇಳ್ಬೋದು. ಸೊ 25th April ಆದ್ಮೇಲೆ ನೀವು ಬರ್ತಾ ಇದ್ರ ಅಂದ್ರೆ ಎಕ್ಸ್ಪೈರಿ ಆಗುತ್ತೆ. 300 ರುಪೀಸ್ಗೆ ನಾವೇನ್ ಪರ್ಸನಲ್ ರೀಡಿಂಗ್ ಇಟ್ಟಿದೀವಿ ಅದು ಪ್ಯಾಕೇಜಸ್ ಎಕ್ಸ್ಪೈರಿ ಆಗತ್ತೆ ಅಂತ ಹೇಳ್ತಾ, ಸೊ ಜಸ್ಟ್ ಇನ್ನು 7 to 6 days ಏನೋ ಇದೆ ಅಷ್ಟೇ 25th April ಬರಕ್ಕೆ. ಈ ಟೈಮ್ನ ಯುಟಿಲೈಸ್ ಮಾಡ್ಕೊಂಡ್ರೆ you will get more beneficial ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ನಿಮ್ಮ ಮನ್ಸಿನಲ್ಲಿ ಯಾರ ಬಗ್ಗೆ ನೀವು ತುಂಬಾನೇ ಯೋಚನೆ ಮಾಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ಈ ಒಂದು ಸಮಯದಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ, ಈ ಕ್ಷಣದಲ್ಲಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರ. ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಲಿ, ಲವರ್, ಹಸ್ಬೆಂಡ್, ವೈಫ್, ಯಾರ್ ಬೇಕಾದ್ರೂ ಆಗಿರ್ಲಿ, ನಿಮ್ಮ ವೆಲ್ ವಿಷರ್, ನಿಮ್ಮ ಸಪೋರ್ಟರ್, ನಿಮ್ಮ ಗಾರ್ಡಿಯನ್, ಯಾರ್ ಬೇಕಾದ್ರೂ ಆಗಿರ್ಲಿ. ಸೊ ನೀವು ಅವ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ಅವ್ರ ಬಗ್ಗೆ ನೀವು ತುಂಬಾನೇ ಥಿಂಕ್ ಮಾಡ್ತಾ ಇದ್ದೀರಾ ಅಂದ್ರೆ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಇದ್ದಾರಾ ಅಂತ ಅಂದ್ರೆ, ಆ ಒಂದು ವ್ಯಕ್ತಿ ಈ ಒಂದು ಕ್ಷಣದಲ್ಲಿ ನಿಮ್ಮ ಮನ್ಸಿನಲ್ಲಿ ಏನಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರಾ, ನಿಮ್ ಬಗ್ಗೆ ಯೋಚಿಸ್ತಾ ಇದ್ದಾರಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬರ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮ ಮನ್ಸಿನಲ್ಲಿ ಯಾರಿದ್ದಾರೆ, ಆ ಒಂದು ವ್ಯಕ್ತಿ ಈ ಕ್ಷಣದಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ, ನಿಮ್ಮನ್ನ ಮಿಸ್ ಮಾಡ್ಕೊಳ್ತಿದ್ದಾರಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card Six of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಸಿಕ್ಸ್ ಆಫ್ ಕಪ್ಸ್ ಇದೆ, ಏಟ್ ಆಫ್ ಕಪ್ಸ್ ಇದೆ, ಫೂಲ್ ಕಾರ್ಡ್ ಇದೆ, ಟೆನ್ ಆಫ್ ಪೆಂಟಿಕಲ್ಸ್ ಇದೆ, ಸಿಕ್ಸ್ ಆಫ್ ಸಾರ್ಡ್ಸ್ ಇದೆ and Three of Wands. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರೆ, ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ನಿಮ್ಮನ್ನ ಈ ಕ್ಷಣದಲ್ಲಿ ಮಿಸ್ ಮಾಡ್ತಿದಾರಾ ಅಂದ್ರೆ definitely yes. So Three of Wands ಇದೆ, ಫೂಲ್ ಕಾರ್ಡ್ ಇದೆ ಅಂಡ್ ಟೆನ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ಕ್ಷಣದಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮ ವಿಚಾರವಾಗಿ ಒಂದು ವ್ಯಕ್ತಿಗೆ ತುಂಬಾನೇ ಡೀಪ್ ಫೀಲಿಂಗ್ಸ್ ಇದೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮನ್ನ ತುಂಬಾ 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 ತುಂಬಾನೇ ಮಿಸ್ ಮಾಡ್ತಿದ್ದಾರೆ. ಸೊ ಮೇ ಬಿ ಒಂದು ವ್ಯಕ್ತಿ ತುಂಬಾ ದೂರ ಇದ್ದಾರೆ, more than 100 kilometers, 60 kilometers, 80 kilometers, ಅಥವಾ ಈ ಒಂದು ವ್ಯಕ್ತಿ ಬೇರೆ ಸ್ಟೇಟ್ ಅಲ್ಲೂ ಇರ್ಬೋದು, ಬೇರೆ ಕಂಟ್ರಿನಲ್ಲೂ ಇರ್ಬೋದು. ಈ ಒಂದು ವ್ಯಕ್ತಿ ನಿಮ್ಮಿಂದ ತುಂಬಾನೇ ದೂರ ಇದ್ದಾರೆ, ಫಾರ್ ಇದ್ದಾರೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ನೋಡ್ಬೇಕು, ಡೈರೆಕ್ಟ್ ಆಗಿ ಮೀಟ್ ಮಾಡ್ಬೇಕು, ಮಾತಾಡಿಸ್ಬೇಕು. ಮೇ ಬಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡೋದು ಕೂಡ ಬಿಟ್ಟಿರ್ಬೋದು, ನೋ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೋದು, ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇರ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾ ತಿಂಗಳುಗಳಾಗಿದೆ, ತುಂಬಾ ವರ್ಷಗಳಾಗಿದೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡಿ. ಸೊ ನಿಮ್ಮ ಜೊತೆಗೆ ತುಂಬಾ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಮೇ ಬಿ ನೀವು ಹೇಗಿದ್ದೀರಾ, ನಿಮ್ ಲೈಫ್ ಹೇಗ್ ನಡೀತಾ ಇದೆ, ನಿಮ್ಮ ಆರೋಗ್ಯ ಹೇಗಿದೆ, ಸೊ ನೀವು ಯಾವ ತರ ಜೀವನದಲ್ಲಿ ನಿಮ್ಮ ಲೈಫಲ್ಲಿ ಬಾಳ್ತಾ ಇದ್ದೀರಾ, ಅದೆಲ್ಲ ಎಲ್ಲದರ ಬಗ್ಗೆ ಒಂದು ವ್ಯಕ್ತಿ ತಿಳ್ಕೊಬೇಕು ಅಂತ ಕುತೂಹಲ ತುಂಬಾನೇ ಇದೆ. ಮೇ ಬಿ ನಿಮ್ಗೆ ತುಂಬಾ ಹೆಲ್ತ್ ಇಶ್ಯೂಸ್ ಆಗ್ತಿರತ್ತೆ, ಹೆಲ್ತ್ ಅಪ್ಸೆಟ್ ಆಗ್ತಿರತ್ತೆ. ಸೊ ನೀವು ತುಂಬಾನೇ ವೀಕ್ ಇದ್ದೀರಾ ಮೇ ಬಿ ಫಿಸಿಕಲಿ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮ ಹೆಲ್ತ್ ಹೇಗಿದೆ, ನಿಮ್ಮ ಆರೋಗ್ಯ ಹೇಗಿದೆ ಅಂತ ತಿಳ್ಕೊಬೇಕು ಅಂತ ಅನ್ಕೊಂಡಿದ್ರೆ, because six of cups ಇರೋದ್ರಿಂದ ಸೊ ನಂಗೆ ಹೆಲ್ತ್ ಇಶ್ಯೂಸ್ ನಿಮ್ಗೆ ಯಾವಾಗ್ಲೂ ಕಾಡ್ತಾನೆ ಇರುತ್ತೆ. ಮೇ ಬಿ ನಿಮ್ಗೆ ಹೆಲ್ತ್ ಇಶ್ಯೂಸ್ ಇರ್ಬೋದು, ಲೈಕ್ ಆಸ್ತಮಾ ಅಥವಾ ಬ್ರೀತಿಂಗ್ ಪ್ರಾಬ್ಲಮ್ಸ್, ಈ ರೀತಿ ನಿಮ್ಗೇನಾದ್ರೂ, ಅಥವಾ ತುಂಬಾ ಬೇಗ ನಿಮ್ಗೇನಾದ್ರೂ ಕ್ಲೈಮೇಟ್ ಚೇಂಜ್ ಆಗ್ತಾ ಇದ್ರೆ ನಿಮಗೆ ತುಂಬಾ ನಿಮ್ಮ ಬಾಡಿನಲ್ಲಿ ಅನ್ಬ್ಯಾಲೆನ್ಸ್ ಆಗ್ಬಿಡುತ್ತೆ, ತುಂಬಾ ಬೇಗ ಹುಷಾರ್ ತಪ್ತೀರಾ, ಇದೆಲ್ಲ ನಿಮ್ಗೆ ಸಿಂಪ್ಟಮ್ಸ್ ಇರಬಹುದು. ಮೇ ಬಿ ಆ ಒಂದು ವ್ಯಕ್ತಿಗೆ ಅದು ಗೊತ್ತಿದೆ, ಸೊ ನನ್ನ ವ್ಯಕ್ತಿಗೆ ಈ ತರ ಕ್ಲೈಮೇಟ್ ಚೇಂಜ್ ಆಗ್ತಿದೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಹೆಲ್ತ್ ಇಶ್ಯೂಸ್ ಆಗುತ್ತೆ, ಇವ್ರು ಹೇಗಿದ್ದಾರೆ, ಇವ್ರ ಆರೋಗ್ಯ ಹೇಗಿದೆ ಅದನ್ನ ತಿಳ್ಕೊಬೇಕು, ಇವ್ರ ಜೀವನ ಹೇಗಿದೆ, ಅವ್ರ ಲೈಫಲ್ಲಿ ಅವ್ರಿಗೆ ತುಂಬಾನೇ ಕಮಿಟ್ಮೆಂಟ್ಸ್ ಇರುತ್ತಾ, ಸಾಲ ಮಾಡ್ಕೊಂಡಿದಾರಾ, ಆ ಸಾಲನ ತೀರ್ಸಿದಾರಾ, ಇದೆಲ್ಲದರ ರೀತಿನಲ್ಲಿ ತುಂಬಾನೇ ನಿಮ್ಮ ಬಗ್ಗೆ ಓವರ್ ಥಿಂಕ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಅಟ್ the same time ಈ ಒಂದು ವ್ಯಕ್ತಿ ನಿಮಗೆ ತುಂಬಾನೇ ಹೆಲ್ಪ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. Because ಯಾಕಂದ್ರೆ ಟೆನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮಗೆ ಆಕ್ಚುಲಿ ಇವರು ನಿಮ್ಮ ಜೊತೆಗಿದ್ದಾಗ, ನಿಮ್ಮ ಲೈಫಲ್ಲಿ ಇದ್ದಾಗ ತುಂಬಾನೇ ನಿಮ್ಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಆ ಒಂದು ಹೆಲ್ಪ್ ನ ಮತ್ತೆ ನಿಮ್ಗೆ ಕಂಟಿನ್ಯೂ ಮಾಡಬೇಕು ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಮತ್ತೆ ಮಾತಾಡಕ್ಕೆ ಸ್ಟಾರ್ಟ್ ಮಾಡಬೇಕು ಅಂಡ್ ಎಲ್ಲಾ ರೀತಿಯಿಂದನೂ ನಿಮ್ಮ ಜೊತೆಗೆ ಸಪೋರ್ಟಿವ್ ಆಗಿ ನಿಂತ್ಕೊಬೇಕು.
ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ರೀವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿರ್ಬೋದು ಪ್ರಾಬಬ್ಲಿ, because pool card ಬರ್ತಾ ಇದೆ. ನಿಮ್ಮ ಕನೆಕ್ಷನ್ ಏನಾದ್ರೂ ನಿಂತೋಗಿದ್ರೆ ಅಥವಾ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಏನ್ ದೂರ ಇದ್ದಾರೆ ಅಥವಾ ಈ ಒಂದು ವ್ಯಕ್ತಿ ನಿಮ್ ಜೊತೆಗೆ ಏನ್ ಮಾತಾಡ್ತಾ ಇಲ್ಲ, ಅದೆಲ್ಲಾನು ಮತ್ತೆ ಈ ಒಂದು ವ್ಯಕ್ತಿ ರಿಕನೆಕ್ಟ್ ಆಗತ್ತೆ ಈ ಒಂದು ವ್ಯಕ್ತಿ ಜೊತೆಗೆ ಅಂತ ಹೇಳ್ತಿದೆ. ಸೊ ಫೂಲ್ ಕಾರ್ಡ್ ಅಂತ ಅಂದ್ರೆ ರೀಬರ್ತ್ ಕಾರ್ಡ್. ಸೊ ನಿಮ್ಮ ಲೈಫಲ್ಲಿ ಮತ್ತೆ ಒಂದು ವ್ಯಕ್ತಿ ಜೊತೆಗೆ ನ್ಯೂ ಬಿಗಿನಿಂಗ್ಸ್ ಆಗತ್ತೆ, ರೀಬರ್ತ್ ಆಗತ್ತೆ, ರೀಕನ್ಸಿಡರ್ ಆಗುತ್ತೆ ಈ ಒಂದು ಕನೆಕ್ಷನ್, ಮತ್ತೆ ರಿವೈವ್ ಆಗುತ್ತೆ ಅಂತ ಬರ್ತಾ ಇದೆ. ಒಂದು ಹೊಸದಾಗಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರೆ, ಒಂದು ಒಳ್ಳೆ ಸಪೋರ್ಟರ್ ಆಗಿರ್ತಾರೆ, ಗೈಡರ್ ಆಗಿರ್ತಾರೆ ಅಂಡ್ ನಿಮ್ಗೆ ಹೆಲ್ಪ್ ಆಗಿರ್ತಾರೆ, ಸಪೋರ್ಟ್ ಮಾಡಬೇಕು, ಬ್ಯಾಕ್ ಬೋನ್ ಆಗಿರ್ಬೇಕು, ನಿಮ್ಮ ಸ್ಟ್ರೆಂತ್ ಆಗಿರ್ಬೇಕು. ಸೊ ಯಾರು ಇರ್ಲಿ ಬಿಡ್ಲಿ, ನಾನ್ ನಿನ್ ಜೊತೆಗೆ ಇರ್ತೀನಿ ಅಂತ ಅವರು ನಿಮ್ಗೆ ಭರವಸೆ ಕೊಡ್ಬೇಕು ಅನ್ಕೊಂಡಿದ್ದಾರೆ, ಪ್ರಾಮಿಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಮೇ ಬಿ ಈ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಹೆಲ್ಪ್ ಮಾಡಿದ್ರ, ಇನ್ the same time ಇವರು ಅಷ್ಟೇ ನಿಮ್ಗೆ ಹೆಲ್ಪ್ ಮಾಡಿದ್ದಾರೆ, ಬಟ್ ಒಂದು ಕೈ ನೀವು ಅವ್ರಿಗೆ ಜಾಸ್ತಿ ಹೆಲ್ಪ್ ಮಾಡಿದ್ರ. ಸೊ ಇದೆಲ್ಲ ಯೋಚನೆ ಮಾಡಿದಾಗ ಈ ಒಂದು ವ್ಯಕ್ತಿಯ ಋಣ ನಾನು ಯಾವತ್ತಿಗೂ ತೀರ್ಸಕ್ಕಾಗಲ್ಲ, ಬಟ್ ಈ ಒಂದು ವ್ಯಕ್ತಿಯ ಋಣನ ನಾನು ತೀರ್ಸ್ಬೇಕು, ಇವರ ಋಣನ ನಾನು ಇಟ್ಕೋಬಾರ್ದು. ಯಾಕಂತಂದ್ರೆ ನನ್ನ ಕಷ್ಟದ ಸಮಯದಲ್ಲಿ ಇದ್ದಾಗ ಇವ್ರ ಕೈ ಹಿಡಿದಿದ್ದಾರೆ, ಇವಾಗ ನಾನು ಇವ್ರ ಕೈ ಹಿಡಿಯುವಂತ ಸಮಯ ಬಂದಿದೆ. ಸೊ ಮೇ ಬಿ ಅವ್ರಿಗೆ ಅನಿಸ್ತಾ ಇದೆ ಎಲ್ಲೋ ಒಂದ್ ಕಡೆ ನೀವು ಸಫರ್ ಆಗ್ತಾ ಇದ್ರ ಲೈಫ್ ಅಲ್ಲಿ, ಮೇ ಬಿ ನಿಮ್ ಲೈಫ್ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಅಲ್ಲಿ ಇದೆ, ತುಂಬಾ ಪ್ರಾಬ್ಲಮ್ ಅಲ್ಲಿ ಇದೆ, ರಿಸ್ಕ್ ಅಲ್ಲಿ ಇದೆ. ಸೊ ನೀವು ಖುಷಿ ಆಗಿಲ್ಲ ನಿಮ್ಮ ಲೈಫ್ ಅಲ್ಲಿ, ಈ ತರದೆಲ್ಲ ಅವ್ರು ಯೋಚನೆ ಮಾಡ್ತಿರ್ಬೋದು. ಮೇ ಬಿ ಅದು ಕರೆಕ್ಟು ಇರ್ಬೋದು ಅವರ ಯೋಚನೆಗಳು. ಸೊ ಅವ್ರಿಗೆ ಅನ್ಸ್ತಾ ಇದೆ, ಇಲ್ಲ, this is the right time to connect with this person, ಇವ್ರ ಜೊತೆಗೆ ನಾನು ಮಾತಾಡ್ಬೇಕು ಅಂಡ್ ನಿಮ್ ಲೈಫ್ ಹೇಗಿದೆ, ನಿಮ್ ಜೀವನ ಹೇಗಿದೆ, ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ಹರಟೆ ಹೊಡಿಬೇಕು, ಮಾತಾಡ್ಬೇಕು. ತುಂಬಾ ಲಾಂಗ್ ಗ್ಯಾಪ್ ಆಗಿದೆ ನೀವಿಬ್ರು ಮಾತಾಡಿ, like 6 months, 7 months, 1 year, 2 year, 3 years, ಈ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. So definitely this person wants to reconnect with you ಅಂತ ನಂಗೆ ಬರ್ತಾ ಇದೆ. ತುಂಬಾ ಮಾತಾಡ್ಬೇಕಾಗಿದೆ, ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ, ಏನ್ ನಡೆದಿದೆ ಅದೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡ್ರೆ ಅವರ ಮನ್ಸು ಹಗುರ ಆಗತ್ತೆ. ಮೇ ಬಿ ಅವ್ರ ಜೊತೆಗೆ ನೀವು ಮಾತಾಡಿದ್ರೆ ಅಥವಾ ಅವರು ನಿಮ್ ಜೊತೆಗೆ ಮಾತಾಡ್ರೆ ಇಬ್ಬರ ಎನರ್ಜಿನೂ ಕೂಡ ಮೂಡ್ ಚೇಂಜ್ ಆಗತ್ತೆ, ಒಂದು ಪಾಸಿಟಿವ್ ಆಗಿ ಟರ್ನ್ ಔಟ್ ಆಗತ್ತೆ ಅಂತ ಹೇಳಿ ಒಂದು ವ್ಯಕ್ತಿ ತುಂಬಾನೇ ನಿಮ್ ಜೊತೆಗೆ ಮಾತಾಡ್ಬೇಕು ಅಂತ ಅವ್ರು ಆಕ್ಚುಲಿ ಪ್ಲಾನ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. So definitely 8 of Cups ಇದೆ. ಸೊ ನಿಮ್ಮಂತ ಒಳ್ಳೆ ಪರ್ಸನ್, ಒಳ್ಳೆ ವ್ಯಕ್ತಿನ ಅವ್ರ ಲೈಫಲ್ಲಿ ಯಾವತ್ತಿಗೂ ಮತ್ತೆ ಮೀಟ್ ಮಾಡಕ್ಕಾಗಲ್ಲ, because ಆ ಸ್ಥಾನವನ್ನ ನೀವು ತುಂಬಿದ್ದೀರಾ. You are irreplaceable. Simple ಆಗಿ ಹೇಳ್ಬೇಕು ಅಂದ್ರೆ ಇವ್ರಿಗೆ ಅನ್ಸುತ್ತೆ ಈ ಒಂದು ವ್ಯಕ್ತಿ ಜಾಗವನ್ನ ನನ್ನ ಲೈಫಲ್ಲಿ ಏನಿದೆ ಅದನ್ನ ಯಾರು ಕೂಡ ತುಂಬಿಸಕ್ಕಾಗಲ್ಲ. This person is irreplaceable. ಈ ಒಂದು ವ್ಯಕ್ತಿನ ಯಾರ ಜೊತೆನೂ ರಿಪ್ಲೇಸ್ ಮಾಡಕ್ಕಾಗಲ್ಲ, ಕಂಪೇರ್ ಮಾಡಕ್ಕಾಗಲ್ಲ. This person is unique. ನೀವು ತುಂಬಾ ಯುನಿಕ್ ಕ್ಯಾರೆಕ್ಟರ್ ಇದ್ದೀರಾ, unique behaviour, unique person. So ಒಳ್ಳೆ ವ್ಯಕ್ತಿಗೆ ಒಳ್ಳೆ ಜನ್ಮದಲ್ಲಿ ಒಂದು ವ್ಯಕ್ತಿ ನನಗೆ ಒಳ್ಳೆ ರೀತಿನಲ್ಲಿ ಫ್ರೆಂಡ್ ಆಗಿದ್ದಾರೆ, ಒಳ್ಳೆ ರೀತಿನಲ್ಲಿ ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಬಂದಿದ್ದಾರೆ, ಕನೆಕ್ಟ್ ಆಗಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಎಲ್ಲಿದ್ರು ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ, ಸಂತೋಷವಾಗಿರ್ಲಿ ಅಂತ ನಿಮಗನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ ನಿಮ್ಮನ್ನ. ನೀವು ಚೆನ್ನಾಗಿರ್ಬೇಕು ಲೈಫಲ್ಲಿ, ನಿಮ್ ಜೀವನ ಚೆನ್ನಾಗಿರ್ಬೇಕು, ಸುಂದರವಾಗಿರ್ಬೇಕು, ಬ್ಯೂಟಿಫುಲ್ ಆಗಿರ್ಬೇಕು.
ಮೇ ಬಿ ಇವರ ಪರ್ಸನಲ್ ಲೈಫಲ್ಲಿ ತುಂಬಾ ಇಶ್ಯೂಸ್ ನಡೀತಿರ್ಬೋದು. ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಮೇ ಬಿ ಸಿಕ್ಸ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಇವ್ರು ಆಕ್ಚುಲಿ ಮ್ಯಾರಿಡ್ ಇರ್ಬೋದು, ಅಥವಾ ಈ ಒಂದು ವ್ಯಕ್ತಿಗೆ ಆಲ್ರೆಡಿ ಎಂಗೇಜ್ಡ್ ಆಗಿರ್ಬೋದು, ಅಥವಾ ಈ ಒಂದು ವ್ಯಕ್ತಿ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಮೇ ಬಿ ಈ ಒಂದು ವ್ಯಕ್ತಿ ಅವ್ರಿಗೆ ಮಕ್ಕಳು ಆಗಿರ್ಬೋದು. ಸೊ ಇಂಥ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ ವಿಡಿಯೋ ನೋಡ್ತಾ ಇದ್ರೆ ಇಲ್ಲಿ ತುಂಬಾ ಜನ ಅಂತ ಅಂದ್ರೆ, ಮೇ ಬಿ ಈ ಒಂದು ವ್ಯಕ್ತಿ ಆಕ್ಚುಲಿ ಅವರ ಪರ್ಸನಲ್ ಲೈಫಲ್ಲಿ ತುಂಬಾ ಇಶ್ಯೂಸ್ ನೋಡ್ತಾ ಇದ್ದಾರೆ. This person is not so happy. ಅವ್ರ ಮ್ಯಾರೇಜ್ ಲೈಫ್, ಅವರ ರಿಲೇಶನ್ಶಿಪ್ ಅಲ್ಲಿ ಇವ್ರು ಖುಷಿ ಆಗಿಲ್ಲ. ಸೊ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು. ಸೊ ಅದಕ್ಕೆ ನಿಮ್ ಕಡೆಯಿಂದ ಸಜೆಷನ್ ಬೇಕು. ಡಿಸ್ಕಸ್ ಮಾಡಿದ್ರೆ ಮೇ ಬಿ ಅವ್ರಿಗೆ ನೀವು ಒಳ್ಳೆ ಒಳ್ಳೆ ಇನ್ಪುಟ್ಸ್ ಕೊಡ್ತೀರಾ, ಸಜೆಸ್ಟ್ ಮಾಡ್ತೀರಾ, ಒಳ್ಳೆ ರೀತಿನಲ್ಲಿ ಗೈಡ್ ಮಾಡ್ತೀರಾ ಅಂತ ಹೇಳಿ ಮೇ ಬಿ ಇದೆಲ್ಲಾನು ನಿಮ್ಮ ಹತ್ರ ಶೇರ್ ಮಾಡಿದ್ರೆ ಅವರ ಮನಸ್ಸು ಹಗುರ ಆಗಬಹುದು ಅಂತ ಹೇಳ್ಬಿಟ್ಟು ಈ ಒಂದು ವ್ಯಕ್ತಿ ಮತ್ತೆ ನಿಮ್ ಜೊತೆಗೆ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ನಿಮ್ ಜೊತೆಗೆ ಮೀಟ್ ಮಾಡ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು, ಒಟ್ಟಿಗೆ ಲಾಂಗ್ ಡ್ರೈವ್ ಹೋಗ್ಬೇಕು, ಅಥವಾ ಡಿನ್ನರ್ ಮಾಡ್ಬೇಕು, ಲಂಚ್ ಮಾಡ್ಬೇಕು. So something this person is planning to visit you ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ, if you are really very interested, so 300 ರುಪೀಸಿಗೆ reading ಮಾಡ್ತಾ ಇದ್ವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಎಲ್ಲಾ ರೀತಿಯ ಒಂದು ಗೈಡೆನ್ಸ್ ಬೇಕು ಅಂದ್ರೆ ಜಸ್ಟ್ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ 300 ರುಪೀಸ್ಗೆ ರೀಡಿಂಗ್ನ ಪಡ್ಕೊಳ್ಳಿ ಅಂತ ಹೇಳ್ತಾ, God bless you guys.